ನಮ್ಮ ರಾಜ್ಯದಲ್ಲಿ ಮತ್ತೊಂದು ಪೈಶಾಚಿಕ ಕೃತ್ಯ ನಡೆದಿದೆ, ಅದು ಬೆಳ್ತಂಗಡಿಯಲ್ಲಿ. ಬೆಳ್ತಂಗಡಿ ಅಂದ್ರೆ ನಾವು ಗೊತ್ತೇ ಇರುವಂತದ್ದು ಧರ್ಮಸ್ಥಳ ವಿಚಾರದಲ್ಲಿ ಮತ್ತೆ ಸೌಜನ್ಯ ಪ್ರಕರಣದಲ್ಲಿ ದೊಡ್ಡ ಮಟ್ಟದಲ್ಲಿ ಸುದ್ದಿಯಲ್ಲಿದ್ದಂತಹ ಒಂದು ಪ್ರದೇಶ. ಸೊ ಅಲ್ಲೇ ಮತ್ತೊಂದು ಗ್ಯಾಂಗ್ ರೇಪ್ ನಡೆದಿದೆ ಅನ್ನುವಂತಹ ಒಂದು ಬೆಚ್ಚಿ ಬೀಳಿಸುವ ಒಂದು ಒಂದು ವಾರ್ತೆಯು ಪ್ರಸಾರವಾಗ್ತಾ ಇದೆ. ಅದೇ ರೀತಿ ಕುಂದಾಪುರದಲ್ಲಿ ಮತ್ತೆ ಇನ್ನೊಂದು ಯುವಕನಿಂದ ಮಹಿಳೆ ಹೆಣ್ಣಿನ ಮೇಲೆ ದೌರ್ಜನ್ಯ ನಡೆದಿದೆ ಅನ್ನುವಂತಹ ಒಂದು ವಿಚಾರ ಕೂಡ ಬರ್ತಾ ಇದೆ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಈ ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿಯನ್ನ ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಬೆಳ್ತಂಗಡಿ ತಾಲೂಕು ಅಂತ ಕೇಳುವಾಗಲೇ ನಾವು ಪ್ರತ್ಯೇಕವಾಗಿ ಕೇಳುವುದು ಧರ್ಮಸ್ಥಳ ಎನ್ನುವಂತಹ ಒಂದು ಗ್ರಾಮ. ಆ ಒಂದು ಗ್ರಾಮದ ವಿಚಾರಕ್ಕೆ ಬರುವಾಗ ಹನ್ನೆರಡು ವರ್ಷಗಳಿಂದ ಸೌಜನ್ಯ ಪ್ರಕರಣ ಅಲ್ಲಿ ಅಲೆದಾಡ್ತಾನೆ ಇದೆ. ಸೊ ಅವೆಲ್ಲ ಆ ಒಂದು ಪ್ರಕರಣ ಮುಗಿಯೋದಕ್ಕಿಂತಲೂ ಮೊದಲು ಇವಾಗ ಮೂರು ಜನ, ಅದರಲ್ಲೂ ಒಬ್ಬ ಅಪ್ರಾಪ್ತ ಯುವಕರಿಂದ ಒಂದು ಹೆಣ್ಣಿನ ಮೇಲೆ ಅತ್ಯಾಚಾರ ಪ್ರಕರಣ ದಾಖಲಾಗುತ್ತೆ, ಗ್ಯಾಂಗ್ ರೇಪ್ ಪ್ರಕರಣ. ಸೊ ಒಂದು ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ the Kannada Kannada news ಅನ್ನುವಂತಹ ಒಂದು ವೆಬ್ ಪೋರ್ಟಲ್ ಈ ಒಂದು ವಾರ್ತೆಯನ್ನು ಪ್ರಸಾರ ಮಾಡಿದೆ. ರಾಜ್ಯದಲ್ಲಿ ಮತ್ತೊಂದು ಪೈಶಾಚಿಕ ಕೃತ್ಯ, ಬೆಳ್ತಂಗಡಿಯಲ್ಲಿ ಬಾಲಕಿ ಮೇಲೆ ಗ್ಯಾಂಗ್ ರೇಪ್. ರಾಜ್ಯದಲ್ಲಿ ಮತ್ತೊಂದು ಪೈಶಾಚಿಕ ಕೃತ್ಯ ಬೆಳಕಿಗೆ ಬಂದಿದ್ದು, ಅಪ್ರಾಪ್ತ ಬಾಲಕಿ ಮೇಲೆ ಮೂವರು ಕಾಮುಕರು ಸಾಮೂಹಿಕ ಅತ್ಯಾಚಾರ ನಡೆಸಿರುವ ಘಟನೆ ಬೆಳಕಿಗೆ ಬಂದಿದೆ. ಮೂವರು ಯುವಕರು ಅಪ್ರಾಪ್ತ ಬಾಲಕಿ ಮೇಲೆ ಅತ್ಯಾಚಾರ ಮಾಡಿದ್ದು, ಇದೀಗ ಬಾಲಕಿ ಆರು ತಿಂಗಳ ಗರ್ಭಿಣಿ ಆಗಿದ್ದಾಳೆ. ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಸಾಮೂಹಿಕ ಅತ್ಯಾಚಾರ ಹಾಗೂ ಪೋಕ್ಸೋ ಕಾಯ್ದೆಯಡಿ ಮೂವರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಬಾಲಕಿ ನೀಡಿದ ದೂರಿನ ಮೇಲೆ ಆಧಾರ ದೂರಿನ ಆಧಾರದ ಮೇಲೆ ಒಬ್ಬ ಅಪ್ರಾಪ್ತ ಬಾಲಕ ಹಾಗೂ ಇನ್ನಿಬ್ಬರು ಮೊಹಮ್ಮದ್ ಇಕ್ಬಾಲ್ ಮತ್ತು ಫಾರೂಕ್ ಎಂಬವರನ್ನ ಬಂಧಿಸಲಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆ ಅಂದ್ರೆ ಮುಗ್ದಿಲ್ಲ. ಇನ್ನೊಂದು ವಿಚಾರ ಕುಂದಾಪುರದಲ್ಲಿ, ಇದು ಒಂದೆರಡು ಪ್ರಕರಣ ಮಾತ್ರ ಅಲ್ಲ, ವಾರ್ತೆ ಆಗದಂತಹ ಹಲವು ಪ್ರಕರಣಗಳು ದಾಖಲಾಗ್ತಾನೆ ಇರುತ್ತೆ. ಆದ್ರೆ ವಾರ್ತೆ ಆದಂತಹ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇವತ್ತು ಜೂನ್ ಎರಡನೇ ತಾರೀಕಿನಂದು ಇವತ್ತು ದಾಖಲಾದಂತಹ ಪ್ರಕರಣದ ವಿವರ ಇದು. ಕುಂದಾಪುರದಲ್ಲಿ ಅಪ್ರಾಪ್ತ ಬಾಲಕಿಗೆ ಲೈಂಗಿಕ ದೌರ್ಜನ್ಯ ನಡೆಸಿ ವಿಡಿಯೋ ಮಾಡಿ ಬ್ಲ್ಯಾಕ್ ಮೇಲ್. ಇದು ಪ್ರಜ್ವಲ್ ರೇವಣ್ಣ ಆ ಒಂದು ಸ ವಿಚಾರ, ಆ ಒಂದು ಏನು ಕೆಟಗರಿಗೆ ಬರುತ್ತೆ. ಕೇಸ್ ಆಗುತ್ತಿದ್ದಂತೆ ಎಸ್ಕೇಪ್ ಆದ ಶ್ರೇಯಸ್ ನಾಯಕ್. ಇದರಲ್ಲಿ ಯಾರಿಗೂ ಜಾತಿ ಧರ್ಮ ಭೇದ ಭಾವ ಯಾವುದೂ ಇಲ್ಲ. ಕಾಮ ಪಿಶಾಚಿಗಳಿಗೆ ಧರ್ಮದ ಹಂಗು ಎಲ್ಲಿಂದ ಬಂತು? ಸೊ ಆದ್ರಿಂದಾಗಿ ಇಲ್ಲಿ ಜಾತಿ ಧರ್ಮ ಬೆ ಆ ಒಂದು ವಿಚಾರವನ್ನ ಎಳೆದು ಹಾಕೋಕೆ ಹೋಗೋದೇ ಇಲ್ಲ. ಯಾವುದೇ ಜಾತಿಯವನಾಗಿರ್ಲಿ, ಯಾವುದೇ ಧರ್ಮ ಆಗಿರ್ಲಿ, ಹ್ಯಾಂಗ್ ಮಾಡಿಬಿಡ್ಬೇಕು. ಹಲವಾರು ಆ ಒಂದು ನ್ಯೂಸ್ ಕೆಳಗಡೆ ಕಮೆಂಟ್ಸ್ ಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ, ಈ ಕಮೆಂಟ್ಸ್ ಹಾಕೋ ಮಂದಿ ಎಷ್ಟು ಒಳ್ಳೆಯವರು ಕೆಟ್ಟವರು ಗೊತ್ತಿಲ್ಲ. ಆದ್ರೆ ಈ ಒಂದು ಪ್ರಕ್ರಿಯೆ ನಮ್ಮ ರಾಜ್ಯದಲ್ಲಿ ಅಥವಾ ನಮ್ಮ ದೇಶದಲ್ಲಿ ಚಾಲ್ತಿಯಲ್ಲಿ ಬರಲೇಬೇಕು. ಕುಂದಾಪುರ ಜೂನ್ ಎರಡು, ಹಾಸನದಲ್ಲಿ ನಡೆದ ಪ್ರಜ್ವಲ್ ರೇವಣ್ಣ ರೀತಿಯ ಪ್ರಕರಣವೊಂದು ಕುಂದಾಪುರದಲ್ಲಿ ನಡೆದಿದ್ದು, ಪ್ರಕರಣದಲ್ಲಿ ಉದ್ಯಮಿಯಾಗಿರುವ ಶ್ರೇಯಸ್ ನಾಯ್ಕ್ ಇಪ್ಪತ್ತೈದು ವರ್ಷ ಎಂಬ ಆರೋಪಿ ತನ್ನ ಪ್ರಭಾವ ಬಳಸಿ ವಿಜ್ಞಾ ವಿದ್ಯಾರ್ಥಿನಿಯರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ್ದಾನೆ. ಉಡುಪಿಯ ಕುಂದಾಪುರ ತಾಲೂಕಿನ ಅಮಾವಾಸ್ಯೆ ಬೈಲು ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು, ಆರೋಪಿ ವಿರುದ್ಧ ಪೋಕ್ಸೋ ಪ್ರಕರಣ ದಾಖಲಾಗುತ್ತಿದ್ದಂತೆ ಆರೋಪಿ ಪರಾರಿಯಾಗಿದ್ದಾನೆ. ಎಲ್ಲ ಪ್ರಕಾರ ಪರಾರಿ ಆಗದೆ ಬೇರೆ ನಿರ್ವಾಹವೇ ಇಲ್ಲ. ಅಂದ್ರೆ ಧರ್ಮ ಬೆಳ್ತಂಗಡಿ ತಾಲೂಕಿನಲ್ಲಿ ಮೂವರು, ಒಬ್ಬ ಅಪ್ರಾಪ್ತ, ಇನ್ನಿಬ್ಬರು ಏನೋ ಮೊಹಮ್ಮದ್ ಇಕ್ಬಾಲ್ ಏನೋ ಹೇಳಿದ್ರು. ಇಲ್ಲಿ ಕುಂದಾಪುರದಲ್ಲಿ ಶ್ರೇಯಸ್ ನಾಯ್ಕ್ ಅನ್ನುವಂತಹ ವ್ಯಕ್ತಿ, ಅದು ಇಪ್ಪತ್ತೈದು ವರ್ಷ. ಅಂದ್ರೆ ಅಲ್ಲಿ ಅಪ್ರಾಪ್ತ ಅಂದ್ರೆ ಒಂದು ಹದಿನೆಂಟು ವರ್ಷಕ್ಕಿಂತಲೂ ಕೆಳಗಡೆ, ಬಾಕಿ ಇರೋರು ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೈದು ವರ್ಷದ ಕೆಳಗಡೆನೆ ಇರ್ಬೇಕು. ಇವತ್ತು ನಮ್ಮ ಸಮಾಜದಲ್ಲಿ ಅಂದ್ರೆ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರತ್ಯೇಕವಾಗಿ ವಿದ್ಯಾವಂತರು ಎನ್ನಿಸಿಕೊಂಡ ಜಿಲ್ಲೆಯಲ್ಲಿ ಆ ವಿದ್ಯಾವಂತರ ಸಂಖ್ಯೆ ಹೆಚ್ಚಾಗ್ತಾ ಇದೆ, ಅಥವಾ ಈ ಒಂದು ವಿದ್ಯಾವಂತರೇ ಇಂತಹ ಪ್ರಕ್ರಿಯೆಗಳನ್ನ ಹೆಚ್ಚಾಗಿ ಮಾಡ್ತಾ ಇದ್ದಾರೆ. ಸೊ ಇವೆಲ್ಲದಕ್ಕೆ ಕಡಿವಾಣ ಆಗ್ಬೇಕು ಅಂದ್ರೆ ಏನಾಗ್ಬೇಕು? ಏನಾದ್ರೂ ಆಗ್ಬೇಕು ಅಂದ್ರೆ ಈ ಒಂದು ಹೋರಾಟ ಅಥವಾ ಬೇರೆ ಏನಾದ್ರೂ ನಡೀತಿದೆ ಅಂದ್ರೆ ಆ ಒಂದು ಹೋರಾಟವನ್ನು ಹತ್ತಿಕ್ಲಿಕ್ಕೂ ಇಲ್ಲಿ ಹಲವಾರು ಮಂದಿ ಇದ್ದಾರೆ, ರಾಜಕೀಯ ನಾಯಕರುಗಳಿದ್ದಾರೆ. ಇಲ್ಲಿ ಕುಂದಾಪುರದ ವಿಚಾರ ನೋಡುವುದಾದ್ರೆ ಪ್ರಭಾವವನ್ನ ಬಳಸಿಕೊಂಡು ಪ್ರಜ್ವಲ್ ರೇವಣ್ಣ ಯಾವ ರೀತಿಯಲ್ಲಿ ತನ್ನ ಏನು ಎಂ ಪಿ ಪ್ರಭಾವದಿಂದ ಮಾಡಿದ್ರು, ಅದೇ ರೀತಿ ಸಣ್ಣ ಉದ್ಯಮಿ ಅನಿಸ್ಬೇಕು, ಇಪ್ಪತ್ತೈದು ವರ್ಷ ವಯಸ್ಸು, ಪ್ರಭಾವ, ತನ್ನ ಪ್ರಭಾವ ಅಥವಾ ತನ್ನ ಕುಟುಂಬಸ್ಥರು ಯಾವ್ದಾದ್ರು ಒಂದು ರಾಜಕೀಯ ವಲಯದಲ್ಲಿ ಇರ್ಬೋದು ಅಥವಾ ಇನ್ನಿತರ ಯಾವುದೇ ವಲಯದಲ್ಲಿ ಬೆಳೆದಂತಹ ವ್ಯಕ್ತಿಗಳಿರ್ಬೋದು. ದೊಡ್ಡ ದಣಿಗಳ ವಿಚಾರ ನಾವು ಹೇಳುವಾಗ ದೊಡ್ಡ ದಣಿಗಳು ಯಾರು ಹೇಳಿದ್ದೆ ಇಲ್ಲಿ ಕಾನೂನು, ಆ ಒಂದು ರೀತಿಯಲ್ಲಿ ನಡೀತಾ ಇದೆ ಅನ್ನೋದಕ್ಕೆ ಇಲ್ಲಿ ಉದಾಹರಣೆ. ಯಾಕಂತಂದ್ರೆ ಎಲ್ಲಾ ಪ್ರಕರಣಗಳು ಬೀದಿ ಹೋರಾಟದ ಮುಖಾಂತರ ಅಥವಾ ಹೋರಾಟದ ಮುಖಾಂತರ ಪರಿಹಾರ ಸಿಗುವಂತಹುದಲ್ಲ. ಯಾಕಂತಂದ್ರೆ ಸೌಜನ್ಯ ಪ್ರಕರಣವನ್ನ ನಾವು ನೋಡ್ಬೋದು. ಸೌಜನ್ಯ ಪ್ರಕರಣ ಹನ್ನೆರಡು ವರ್ಷಗಳಿಂದ ಹೋರಾಟ ನಡೀತಾ ಇದೆ, ಇದುವರೆಗೂ ನ್ಯಾಯ ಸಿಗ್ತಾ ಇಲ್ಲ. ಆ ಆರೋಪಿ ಅಂತ ಬಂಧಿಸಿದ ಸಂತೋಷ್ ರಾವ್ ನಿರಪರಾಧಿ ಅಂತ ಹೊರಗಡೆ ಬಂದ ಮೇಲೂ ಆರೋಪಿ ಯಾರು ಅಂತ ಆರೋಪಿಯ ಹೆಸರುಗಳನ್ನ ಬಹಿರಂಗವಾಗಿ ಹೇಳ್ತಾ ಇದ್ದಾರೆ. ಆದ್ರೂ ಆರೋಪಿಗಳು ಆರೋಪಿಯ ಮೇಲೆ ಸುಖ ಸುಮ್ಮನೆ ಓರ್ವ ಆರೋಪ ಮಾಡಿದ ಅಂದ್ರೆ ಅವರ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕುವಂತ ಎಲ್ಲಾ ರೈಟ್ಸು ಯಾರಿಗಿದೆ? ಆರೋಪಿಸಿದ ವ್ಯಕ್ತಿಗಳ ಮೇಲೆ ಈ ಒಂದು ಪ್ರಕರಣವನ್ನ ದಾಖಲಿಸಬಹುದು. ಆದ್ರೆ ಇದ್ಯಾವ ಪ್ರಕರಣಗಳನ್ನು ದಾಖಲಿಸದೆ ದೇವಸ್ಥಾನ ಅಥವಾ ಏನು ಹುಂಡಿ ಹರಕೆ ಅಂತ ಹೋಗ್ತಾ ಇರುವಂತಹ ಜನ ಜನಪ್ರತಿನಿಧಿಗಳಿಗೆ ಏನನ್ಬೇಕು? ಕಾನೂನು ವ್ಯವಸ್ಥೆ ಇಷ್ಟು ಇಷ್ಟೊಂದು ಸಡಿಲಿಕೆ ಆಗೋಕೆ ಕಾರಣಗಳಾದ್ರೂ ಏನು? ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.